ನಮಸ್ಕಾರ ನಮಸ್ಕಾರ ನಮಸ್ಕಾರ. Ayush TV super chef ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೀತಾ ಇದೆ. ನೀವು ಕೂಡ ಭಾಗವಹಿಸಬಹುದು. ಏಪ್ರಿಲ್ 12 ಮತ್ತು 13ನೇ ತಾರೀಕು ಶನಿವಾರ ಭಾನುವಾರ ಬೆಂಗಳೂರಿನ ಅರಮನೆ ಗೇಟ್ ನಂಬರ್ 6 ಗ್ರ್ಯಾಂಡ್ ಕ್ಯಾಸಲ್ ನಲ್ಲಿ ಅತಿ ದೊಡ್ಡದಾದಂತ ಅಡಿಗೆ ಶೋ. ನೀವು ಮಾಡ್ಬೇಕಾಗಿರೋದು ಇಷ್ಟೇ ರೀ, ಯಾಕ್ರಿ ಟೆನ್ಷನ್? ಸಿಕ್ಕಾಪಟ್ಟೆ ಚೆನ್ನಾಗಿ ಅಡಿಗೆ ಮಾಡ್ತೀರಾ, ಅಡಿಗೆ ಮಾಡ್ಕೊಂಡು ಎತ್ಕೊಂಬನ್ನಿ. ಬರೀ ಎತ್ಕೊಂಬಂದ್ಬಿಟ್ರೆ ಸಾಕಲ್ಲ, ನೀವು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ರೆಡಿಯಾಗಿ 12 ಮತ್ತು 13ನೇ ತಾರೀಕು ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ಗೇಟ್ ನಂಬರ್ 6 ತಗೊಂಬನ್ನಿ. ನೀವು ಅಡಿಗೆ ಮಾಡಿರೋದನ್ನ ನಾವು ಟೇಸ್ಟ್ ಮಾಡ್ತೀವಿ. ನಿಮ್ಮ ಅಡಿಗೆ ಚೆನ್ನಾಗಿದ್ರೆ ಬಹುಮಾನ ನಿಮಗೆ ಸಿಗುತ್ತೆ. ಪ್ರೈಸ್ ಕೊಡ್ಬೇಕು ಅಂದ್ರೆ ಮಾಡಿರೋ ಅಡಿಗೆ ಚೆನ್ನಾಗಿರ್ಬೇಕು, ರುಚಿಯಾಗಿ ಮಾಡಿರ್ಬೇಕು, ಶುಚಿಯಾಗಿ ಮಾಡಿರ್ಬೇಕು, ನೋಡಕ್ಕೂ ಸ್ವಲ್ಪ ಸಖತ್ತಾಗಿ ಕಾಣೋ ತರ ಇರ್ಬೇಕು. ಫಸ್ಟ್ ಆಫ್ ಆಲ್ ಹೆಲ್ದಿ ಆಗಿರ್ಬೇಕು. ಯಾಕಂದ್ರೆ ಇದು ಆಯುಷ್ ಟಿವಿ ಅವ್ರದ್ದು ಅಡಿಗೆ ಕಾರ್ಯಕ್ರಮ ರೀ. ಆರೋಗ್ಯನೂ ಕೂಡ ತುಂಬಾನೇ ಇಂಪಾರ್ಟೆಂಟ್. ನೀವು ಕೂಡ ಭಾಗವಹಿಸಬಹುದು. ವೆರಿ ಸಿಂಪಲ್, ನಮ್ಮ ಈ ಕಾಂಟ್ಯಾಕ್ಟ್ ನಂಬರ್ಗೆ ನಿಮ್ಮ ವಿವರಗಳೊಂದಿಗೆ ನೋಂದಾಯಿಸಿಕೊಳ್ಳಿ. ಆಯುಷ್ ಟಿವಿಯ ಸೂಪರ್ ಶೆಫ್.